ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಶುಕ್ರವಾರ ಶ್ರಾವಣ ಆಷಾಢ ಮಾಸದ ಶುಕ್ರವಾರ, ಮುಂದಿನ ವಾರದಿಂದ ಶ್ರಾವಣ ಪ್ರಾರಂಭ ಆಗುತ್ತೆ. ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಒಂದೇ ಉದ್ದೇಶ, ನಾವು ಸುಖವಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು, ಟೆನ್ಷನ್ ಇರಬಾರ್ದು. ಮನೆಯಲ್ಲಿ ನಿಮಗೆ ಟೆನ್ಷನ್ ಇರಬಾರ್ದು ಅಂತಂದ್ರೆ ಮೊದಲನೇದಾಗಿ ಶುಚಿತ್ವವನ್ನು ಕಾಪಾಡ್ಕೋಬೇಕು ಅಂತ ನಾನು ಸಾಕಷ್ಟು ಸಲ ಹೇಳಿದ್ದೆ. ಬಹಳ ಮುಖ್ಯವಾಗಿ ಹೆಣ್ಣು ಮಕ್ಕಳನ್ನ ಮನೆಯಲ್ಲಿ ನೋಯಿಸಬಾರದು. ಮಾತೆತ್ತಿದ್ರೆ ಟಾರ್ಗೆಟ್ ಯಾರಪ್ಪ ಅಂತಂದ್ರೆ ಹೆಣ್ಣು ಮಕ್ಕಳಾಗಿರ್ತಾರೆ. ನಾವೇ ತಪ್ಪು ಮಾಡಿದ್ರು, ಗಂಡಸರಾಗಿರೋರು ತಪ್ಪು ಮಾಡಿದ್ರು ಕೂಡ ಅದರ ಒಂದು ಹೊಣೆಗಾರಿಕೆ ಯಾರಿಗಪ್ಪ ಅಂದ್ರೆ ಹೆಣ್ಣು ಮಕ್ಕಳಿಗೆ. ಅಡಿಗೆಯಲ್ಲಿ ಉಪ್ಪಿಲ್ಲ ಅಥವಾ ಅಡಿಗೆಯಲ್ಲಿ ಖಾರ ಇಲ್ಲ, ಅದಷ್ಟೇ ಅಲ್ದಿರ ನಾವು ಜೀವನ ನಡೆಸೋವಾಗ ಅನೇಕ ವಿಧವಾದ ತಂಟೆ, ತಕರಾರುಗಳು, ತಾಪತ್ರಯಗಳು ಬರ್ತಾನೆ ಇರ್ತವೆ. ಬರೋದಕ್ಕೆಲ್ಲ ನಿನ್ ಕಾಲ್ಗುಣನೇ ಕಾರಣ. ಯಾರೋ ಮಗಳು ಸೊಸೆ ಮದುವೆ ಮಾಡ್ಕೊಂಡು ಮನೆ ಕರ್ಕೊಂಬಂದ್ವಿ, ಕರ್ಕೊಂಬಂದಿದ ತಕ್ಷಣ ನಮ್ಮ ತಾಯಿ ಬಿದ್ದೋದ್ರು, ಈ ಮದುವೆ ನಿಶ್ಚಯ ಮಾಡ್ತಿದ್ದ ಹಾಗೆ ನಮ್ಮ ಮನೆಯಲ್ಲಿ ಹೀಗಾಯ್ತು ಹಾಗಾಯ್ತು ಅಂತ ಹೆಣ್ಣು ಮಗಳಿಗೆ ಹಣೆ ಪಟ್ಟಿ ಕಟ್ಟೋದು ಅಭ್ಯಾಸ ಆಗ್ಬಿಡುತ್ತೆ. ಮನೆಯಲ್ಲಿ ಯಾವ ಹೆಣ್ಣು ಮಗಳು ಕೂಡ ಕೆಟ್ಟದ್ದನ್ನ ಬಯಸೋದಿಲ್ಲ ಅನ್ನೋದು ಮೊದಲನೇದಾಗಿ ಗಂಡಸರ ತಲೆ ಒಳಗಡೆ ಹೋಗ್ಬೇಕು. ಅದು ತಾಯಿ ಆಗ್ಲಿ, ತಂದೆ ಆಗ್ಲಿ, ಮಕ್ಕಳಾಗ್ಲಿ, ಮ ಯಾರೇ ಆಗ್ಲಿ. ಎರಡನೇದಾಗಿ, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ ಶಾಸ್ತ್ರವಾಕ್ಯ. ದೇವತೆಗಳು ಖುಷಿಯಾಗಿರ್ಬೇಕು, ದೇವತೆಗಳು ನಮಗೆ ಆಶೀರ್ವಾದವನ್ನು ಮಾಡಬೇಕು ಅಂತಂದ್ರೆ ಆ ಮನೆಯಲ್ಲಿ ಹೆಣ್ಣು ಮಗಳನ್ನ ನಗುತ್ತಾ ಇರ್ಬೇಕು. ಹಾಗೆ ಕೆಲಸದಿಂದ ಬರುವಂತಹ ಗಂಡು ಮಕ್ಕಳು ಮನೆಗೆ ಬರುವಾಗ ಖಾಲಿ ಕೈಯಲ್ಲಿ ಬರಬಾರ್ದು. ಹೂವನೋ ಹಾಲೋ ಹಣ್ಣೋ ಏನಾದರೂ ಒಂದು ಮನೆಗೆ ತರಬೇಕು. ಇದು ಮಹಾಲಕ್ಷ್ಮಿಯ ಒಂದು ಸಂಕೇತವಾಗತ್ತೆ. ಮನೆಯಲ್ಲಿ ಶುಚಿತ್ವವನ್ನು ಕಾಪಾಡಿಕೊಳ್ಳೋದು ಹೆಣ್ಣು ಮಕ್ಕಳ ಕೆಲಸ ಆದ್ರೆ, ಮನೆಗೆ ಬರುವಾಗ ಮಹಾಲಕ್ಷ್ಮಿಯನ್ನ ಕರ್ಕೊಂಡ್ಬರೋದು ಗಂಡು ಮಕ್ಕಳ ಕೆಲಸ ಆಗಿರುತ್ತೆ. ನಾನು ಸಾಕಷ್ಟು ಜನಕ್ಕೆ ಹೇಳ್ತಾ ಇರ್ತೀನಿ, ಹಣವನ್ನ ಸಂಪಾದನೆ ಮಾಡ್ತೀರಿ, ಸಂಪಾದನೆ ಮಾಡಿ ಅದು ಅಕೌಂಟ್ಗೆ ಹೋಗುತ್ತೆ, ಅಕೌಂಟಿಂದ ಎಲ್ಲಾರ್ಗೂ ವಿಲೇವಾರಿ ಮಾಡ್ತಾ ಹೋಗ್ತೀರಿ. ಮನೆಗೆ ಸ್ಯಾಲ್ರಿ ಬಂದಿದ್ದ ದಿನ ಒಂದ್ ರೂಪಾಯಿ ಕೂಡ ತಗೊಂಬರಲ್ಲ.
ಅಂತ ಸಾಕಷ್ಟು ಜನಕ್ಕೆ ಹೇಳ್ತಾ ಇರ್ತೀನಿ. ಮನೆಯಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ನಿಮ್ಗಾಗ್ಬೇಕು ಅನ್ನೋದಾದ್ರೆ ಮೊದಲನೇದಾಗಿ ಮನೆಗೆ ಆ ನೀವು ಏನು ಸಂಪಾದನೆ ಮಾಡ್ತಿರೋ ಅದು ಸಾಲವೇ ಆಗ್ಲಿ ಅಥವಾ ಸಂಪಾದನೆಯೇ ಆಗ್ಲಿ ಅಥವಾ ಯಾವುದೋ ಬಾಡಿಗೆ ಬಂತು ಇನ್ನೊಂದು ಏನೇ ಬರ್ಲಿ, ಒಂದು ನೂರು ರೂಪಾಯಿನ ಮನೆಗೆ ತಗೊಂಬರೋ ಅಭ್ಯಾಸ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಲಕ್ಷ ರೂಪಾಯಿ ಬಂದ್ರೆ ಒಂದು ಲಕ್ಷ ರೂಪಾಯಿ ಮನೆಗೆ ತಂದಿಟ್ಬಿಟ್ಟು ಖರ್ಚು ಮಾಡಿದ್ರೆ ಬಹಳ ಸಂತೋಷ. ಆಗ್ತಾ ಇಲ್ಲ, ಇಲ್ಲಿ ಇಸ್ಕೊಂಡು ಅಲ್ಲಿ ಕೊಡ್ಬೇಕಾಗಿ ಬಂತು ಪರಿಸ್ಥಿತಿ, ಒಂದು ನೋಟ್ ಎತ್ಕೊಳ್ಳಿ. ಕ್ಯಾಶ್ ಬಂತ ಒಂದು ನೋಟ್ ಎತ್ಕೊಳ್ಳಿ. ಅಥವಾ ನಿಮ್ಮ ಅಕೌಂಟಿಗೆ ಬಂದಿದ್ಯಾ, ಅಕೌಂಟಿಂದ ನಿಮ್ಮ ಮನೆಯವರ ಅಕೌಂಟ್ಗಾಗ್ಲಿ ಅಥವಾ ನಿಮ್ಮ ಮನೆಯವರ ನಂಬರ್ಗಾಗ್ಲಿ ಅಥವಾ ನೀವು ಡ್ರಾ ಮಾಡ್ಕೊಂಡು ಮನೆಗೆ ತರೋದಕ್ಕಾಗ್ಲಿ ಎತ್ತಿಟ್ಕೊಂಡು ಆಮೇಲೆ ಖರ್ಚು ಮಾಡಕ್ ಶುರು ಮಾಡಿ ಅಂತ ಹೇಳಿ ಇದನ್ನು ಸಾಕಷ್ಟು ಜನ ಅನುಸರಣೆ ಮಾಡಿ ಉದ್ಧಾರ ಆಗಿರೋರಿದ್ದೀರಿ. ಯಾರಿಗೂ ಗೊತ್ತಿಲ್ಲ, ಈ ಸೀಕ್ರೆಟೇ ಗೊತ್ತಿಲ್ಲ. ನಮಗ್ ಹಣ ಬಂತು, ಹಣ ಹಾಗೆ ವಿಲೇವಾರಿ ಆಯ್ತು ಅಷ್ಟೇ ಇರುತ್ತೆ, ಬಿಟ್ರೆ ಬೇರೆ ಏನು ಇರೋದಿಲ್ಲ. ಮೊದಲನೇದಾಗಿ ಇವತ್ತು ಆಷಾಢ ಶುಕ್ರವಾರ, ಸಂಪತ್ತು ಶುಕ್ರವಾರ, ನಿಮಗೆ ಹಣ ಬರಬೇಕು ಅನ್ನೋದಾದ್ರೆ ಮೂರು ನಿಯಮವನ್ನ ಪರಿಪಾಲನೆ ಮಾಡಿ. ಮೊದಲನೇದಾಗಿ ಮನೆಯಲ್ಲಿ ಶುಚಿತ್ವವನ್ನ ಕಾಪಾಡ್ಕೊಳ್ಳಿ. ಎರಡನೇದಾಗಿ ಮನೆಗೆ ಖಾಲಿ ಕೈಯಲ್ಲಿ ಗಂಡು ಮಕ್ಕಳು ಕೆಲಸ ಮುಗಿಸ್ಕೊಂಡು ಮನೆಗೆ ಬರಬೇಡಿ, ಏನಾದ್ರೂ ತಗೊಂಡ್ ಬನ್ನಿ. ಹಣ್ಣು, ಹಂಪಲು, ಬಿಸ್ಕೆಟು, ಹೂವ, ತರಕಾರಿ ಏನಾದ್ರೂ ಒಂದು ಕೈಯಲ್ಲಿ ಹಿಡ್ಕೊಂಡು ಬನ್ನಿ, ಹಾಗೆ ಸ್ಟ್ರೈಟ್ ಆಗಿ ಮನೆಗೆ ಬರಬೇಡಿ. ಮೂರನೇದಾಗಿ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಹೆಣ್ಣು ಮಗಳನ್ನ ದೂಷಣೆ ಮಾಡಿ ಕಣ್ಣೀರು ಹಾಕೋ ಹಾಗೆ ಮಾಡಬೇಡಿ. ಈ ಮೂರನ್ನ ಅನುಸರಿಸಿ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿಯ ಸ್ಥೈರ್ಯತೆ ಬರಲಿಲ್ಲ ಅಂದ್ರೆ ಆಮೇಲೆ ನನ್ನನ್ನು ಬಂದು ಕೇಳಿ. ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ ನಾವು ಮಾಡಬೇಕಾಗಿರುವಂತಹ ಬಹಳ ಮುಖ್ಯವಾದ ಕೆಲಸಗಳನ್ನ ಮಾತ್ರ ನಾನು ಹೇಳ್ಕೊಡ್ತಾ ಬರ್ತಾ ಇದ್ದೀನಿ. ಮಹಾಲಕ್ಷ್ಮಿ ಅಂತಂದ್ರೆ ಬರೀ ಹಣ ಸಂಪಾದನೆ ಅಲ್ಲ, ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯಯುತವಾಗಿರ್ತಕ್ಕಂತಹ ಜೀವನ ಕೂಡ ಬಹಳ ಮುಖ್ಯ. ಕೋಟಿ ಸಂಪಾದನೆ ಮಾಡಿದ್ರು ಆರೋಗ್ಯ ಇಲ್ಲದೆ ಇದ್ರೆ ಪ್ರಯೋಜನ ಇಲ್ಲ. ಹಾಗೆ ಮನೆಯಲ್ಲಿ ಹೆಂಡತಿ ಮಕ್ಕಳು ನೆಮ್ಮದಿಯಾಗಿಲ್ದೇ ಇದ್ರೆ ಆ ಮನೆ ನರಕಕ್ಕಿಂತ ಬೇರೆ ಅಲ್ಲ. ಮನೆ ಸ್ವರ್ಗ ಆಗ್ಬೇಕು. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂತ ಹೇಳ್ತಾರೆ. ಆ ಮನೆ ಮಂತ್ರಾಲಯವಾಗ್ಬೇಕು. ಯಾವಾಗ್ಲೂ ಅಲ್ಲಿ ಮಂತ್ರ ಘೋಷಗಳು ಮೊಳಗಬೇಕು. ಮಂತ್ರ ಅಂತಂದ್ರೇನು? ಮನಸ್ಸಿನಲ್ಲಿ ಇರತಕ್ಕಂತಹ ಅತ್ಯುತ್ತಮವಾದ ಶುಭವನ್ನ ಕೋರತಕ್ಕಂತಹ ತಂತ್ರ ಅಷ್ಟೇ ಮಂತ್ರ. ಆ ಶುಭ ನಮಗಾಗ್ಬೇಕು ಅಂದ್ರೆ ಯಾವಾಗಲೂ ಕೂಡ ಈ ಒಂದು ಮೂರು ನಿಯಮವನ್ನ ಅನುಸರಣೆ ಮಾಡಿ. ಖಂಡಿತವಾಗ್ಲೂ ನಿಮ್ಮ ಮನೆ ಹೇಗೆ ಬೆಳಗುತ್ತೆ ಅನ್ನೋದನ್ನ ನೀವೇ ನೋಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.